ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಣ್ಣ.
ಸರ್, ಇದು Mahindra Bolero Pickup ಕಳಿಸ್ಕೊಟ್ರೆ, K 17 C 2837, ಹರಿಯ ಹರಿ ಅಂತ ಬರ್ತೈತ್ರ.
ನಾವು 2015 ನಾವು.
2015 ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್.
Second owner.
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಈಗ 8 ದಿನ ಆಯ್ತು ಮಾಡಿಸಿ ಫ್ರೆಶ್.
ಇವಾಗ ಮಾಡಿಸಿದ್ರು?
ಹ್ಞೂ, ಟೈರು ಫ್ರೆಶ್ ಹಾಕಿದ್ದೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,63,000.
Tyre condition?
Tyre condition ಚೆನ್ನಾಗಿದೆ.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಇಲ್ಲ, ಕ್ಲಿಯರಿಂಗ್ ಫುಲ್ ಕ್ಯಾಶ್.
ಲೋನ್ ಯಾವುದಿಲ್ಲ?
ಹ್ಞೂ, ಬೇಕಾದ್ರೆ ಮಾಡ್ಕೊಳ್ಳಿ. ಡೌನ್ ಪೇಮೆಂಟ್ ಕಟ್ಟಿದ್ರೆ CC ಕಿತ್ತು ಕೊಡ್ತೀನಿ.
ಪಿಕಪ್ಪಲ್ಲಿ ಯಾವುದು ಗಾಡಿ ಇದು?
Bolero pickup DI engine.
ಏನೇನು ಬರುತ್ತೆ?
1.3 DI engine, power steering.
Extra fitting ಏನು ಮಾಡ್ಸಿಲ್ಲ ಗಾಡಿಗೆ?
ಮ್ಯೂಸಿಕ್ ಇದೆ. ಅದು ಬಿಟ್ಟರೆ ಏನಿಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
DI engine, ಹಾಂ, ಸರಿ ಇದೆ. ಇಂಜಿನು, ಗೇರ್ ಬಾಕ್ಸು, ಚೆಸ್ಸಿ ಇದೆಲ್ಲ ಸರಿ ಇದೆ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಏನಿಲ್ಲ, ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಬೈಲಹೊಂಗಲ.
ಯಾವುದು?
ಬೆಳಗಾಂ ಡಿಸ್ಟಿಕ್, ಬೈಲಹೊಂಗಲ.
ಬೆಳಗಾಂ ಡಿಸ್ಟ್ರಿಕ್ಟ್, ಬೈಲಹೊಂಗಲ.
ಹ್ಞೂ.
ಅಲ್ಲಿ ಲೋಕಲಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 5.25 ಹಾಕೀನಿ ರೀ.
5.25.
ಫೈನಲ್ ಒಂದು ಕೊಡ್ತೇನೆ, 4.80, 90 ಫೈನಲ್.
4.80, 4.90 ಫೈನಲ್ ಆಗುತ್ತೆ.
ಹ್ಞೂ.
ಲೋನ್ ಆಪ್ಷನ್ ಸಿಗುತ್ತಾನ ಗಾಡಿಗೆ ಲೋನು?
ಹಾಂ, ಸಿಗುತ್ತೆ ಸಿಗುತ್ತೆ.
ಲೋನ್ ಆಗುತ್ತೆ.
ಹ್ಞೂ.
ಒಂದು 4.80, 4.90 ಕೊಡ್ತೀರಾ ಫೈನಲ್?
ಫೈನಲ್, ಅದ್ರ ಕೆಳಗಡೆ ಆಗಲ್ಲ.
ಅದಕ್ಕೆ ಕೆಳಗಡೆ. ಅದು ಬೈಲಹೊಂಗಲ?
ಹಾಂ, ಬೈಲಹೊಂಗಲ.
ಜಿಲ್ಲೆ ಯಾವುದು?
ಬೆಳಗಾಂ ಡಿಸ್ಟಿಕ್.
ಬೆಳಗಾಂ ಡಿಸ್ಟ್ರಿಕ್ಟ್ ಬರುತ್ತೆ.
ಹ್ಞೂ.
1.2ನ ಇದು? 1 point
1.3 DI engine.
1.3 DI ಬರುತ್ತೆ.
ಹ್ಞೂ.
ಪವರ್ ಸ್ಟೇರಿಂಗ್ ಬರುತ್ತೆ ಗಾಡಿ?
ಹಾಂ, ಪವರ್ ಸ್ಟೇರಿಂಗ್ ಇದೆ.
ಪವರ್ ಸ್ಟೇರಿಂಗ್.
ಹ್ಞೂ.
ಲೋನ್ ಆಪ್ಷನ್ ಸಿಗುತ್ತಲ್ಲ ಗಾಡಿದು?
ಹಾಂ, ಸಿಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಬಿಡಿ.
ಸರಿ ಅಣ್ಣ.